ನಿಮ್ಮ ಅಂಗಡಿ ಮುಂದೆನ ಇಷ್ಟು ಹೊಲಸ್ ಬಿದ್ದಿರುತ್ತೆ, ನಾಯಿ ಬಿದ್ದವು, ಏನನ್ನ ಬಿದ್ದು ಸತ್ತವು.
ಇಪ್ಪತ್ತು ವರ್ಷ ಆಯ್ತು ಸರ್ ನಾನು. ಸರ್ ಇದೆಲ್ಲ ಹಾಳಾಗಿ ಹೋಗ್ಲಿ ಸರ್, ಇದು ರಾಷ್ಟ್ರಪಿತ ಆಯ್ತಾ ಇಲ್ಲೇ ನಿಲ್ಸ್ಬಿಟ್ಟಾರ.
ಸ್ವಚ್ಛ ಭಾರತ ಶ್ರೇಷ್ಠ ಭಾರತ. ಮತ್ತಲ್ಲಿ
ಅದೇ ಬಡವ್ರಿಗೆ Dengue ಜ್ವರ ಬರಲ್ಲ ಅಂದ್ರೆ ಇವ್ರು ಏನ್ ಮಾಡ್ತಾರಂತೆ ಅಡ್ಮಿನಿಸ್ಟ್ರೇಟರ್ಸ್?
ಬಟ್ ನನ್ ಮೇಲೆ ಕೇಸ್ ಮಾಡ್ತೀನಿ ಅಂತ ಹೇಳಿ,
ಆ ಸಮಸ್ಯೆ ಹೇಳಿದಕ್ ನಿಮ್ ಮೇಲೆ ಕೇಸ್ ಮಾಡ್ತಾರಂತ.
ಕೇಸ್ ಮಾಡ್ತೀನಿ ಅಂತ ಹೇಳಿ.
ಇದು ನಮ್ಮ Koppala ಅವ್ಯವಸ್ಥೆ.
ರುದ್ರಭೂಮಿಯಲ್ಲಿ ಭೂಮಿಯಲ್ಲಿ ಏನದು ಏನೋ ನನಗೆ ಒಂದಕ್ಕೊಂದು ಲಿಂಕ್ ಇಲ್ಲ.
ರುದ್ರಭೂಮಿಯಲ್ಲಿ ಒಂದು ಶೌಚಾಲಯ ಓಪನ್ ಮಾಡಿದ್ದಾರೆ, ಅದೇ ವಿಚಿತ್ರ.
ಎತ್ತಿಗೆ ಜ್ವರ ಬಂದ್ರೆ ಎಮ್ಮಿಗ್ ಬರೆ ಹಾಕ್ತಾರ.
ಹಾ, ನೂರು ಜನರಿಗೆ ಉದ್ಯೋಗಾವಕಾಶ, ಐದ್ನೂರು ಮಾನವ ಗುಂಪುಗಳು ಸೃಜನೆ, ಜಿಲ್ಲಾ ಪಂಚಾಯಿತಿ
ಇದೇನ್ ರೋಡ ಏನ್ ತಿಪ್ಪಿನ ಥೂ ಕರ್ಮಕಾಂಡ. ಕಿರಣ್ ನಮಸ್ಕಾರ ರೀ.
Dengue ನಿಯಂತ್ರಣ. ಬ್ರೋ ನಮಸ್ತೆ ಬ್ರೋ,
ನಮಸ್ತೆ ಬ್ರೋ.
ನೋಡಿದ್ರಾ ಸ್ಮೆಲ್ ಹೆಂಗ್ ಬರ್ತಾ ಇದೆ
ನನಗೆ ಅಲ್ಲಿಂದ ಬರಕ್ಕಾಗ್ಲಿಲ್ಲಪ್ಪ, ಯಪ್ಪ ವಾಂತಿ ಬಂತು.
ನೋಡಿ. Dengue ನಿಯಂತ್ರಣ ಎಲ್ಲರ ಜವಾಬ್ದಾರಿ ಅಂತೆ.
Dengue ನಿಯಂತ್ರಣ ಎಲ್ಲ ಜವಾಬ್ ಅಂದ್ರೆ ಇವ್ರು ಏನ್ ಮಾಡ್ತಾರಂತೆ ಅಡ್ಮಿನಿಸ್ಟ್ರೇಟರ್ಸ್? ಕೈ ಕಟ್ಕೊಂಡ್ ಕುಂದಿರ್ತಾರ ಮನ್ಯಾಗ, ಎಲ್ಲಿ ಕಾರ್ನಾಗ ಏನಾರ ಎಸಿ ಕಾರ್ನಾಗ ಕುಂದಿರ್ತಾರ.
ನಮ್ ಜನಪ್ರತಿನಿಧಿಗಳು ಹೆಂಗೆ ಅಂದ್ರೆ ಬ್ರೋ,
ಏನಾಯ್ತು ಬ್ರೋ?
ರುದ್ರಭೂಮಿಯಲ್ಲೆಲ್ಲಾ ಸ್ವಚ್ಛತೆ ಕಾಪಾಡಕ್ ಹೋಗ್ತಾರೆ.
ರುದ್ರಭೂಮಿ, ಹಾ ಸ್ಮಶಾನ, ಹಾ ಹಾ ಹೌದು, ಮಹಾತ್ಮ ಗಾಂಧಿ ಗಾಂಧೀಜಿ ಪ್ರತಿಮೆ, ಹೌದು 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 ನಿಜ.
ಇಲ್ಲಿ ಮಹಾತ್ಮ ಗಾಂಧೀಜಿ ಪ್ರತಿಮೆ ಇದು, ಮಹಾತ್ಮ ಗಾಂಧೀಜಿ ಪ್ರತಿಮೆ ಇಲ್ಲಿ ನೋಡಿ, ಅದರ ಹಿಂದ್ಗಡೆ Dengue Dengue ಕಾಲರ ಹೇಗೆ ಹರಡ್ತಾ ಇದೆ ಬ್ರೋ ನಮ್ಮಲ್ಲಿ.
ನಾ ಹೇಳಿದ್ನಲ್ಲ ಈಗ ವಾಂತಿ ಬರಕತ್ತೈತೆ ನನಗೆ ಆ ಸ್ಮೆಲ್. ಮತ್ತೆ ಇವೆಲ್ಲ ಜವಾಬ್ದಾರಿ ನಮ್ದೇ ಅಲ್ರಿ, ಏನ್ ಮಾಡಕ್ಕಾಗಲ್ಲ, ಹೌದಲ್ಲ?
ಹ್ಮ್
ಏನಿದು ರುದ್ರಭೂಮಿ ಏನೋ ವಿಶೇಷವಾಗಿ ಹೇಳತ್ತಿದ್ರಿ?
ರುದ್ರಭೂಮಿಯಲ್ಲಿ ಇವರು
ಬಗ್ಗೆ ನಾನು ಹಲವಾರು ಬಾರಿ ಮಾಹಿತಿ ಕೊಟ್ಟಿದ್ದೀನಿ ನಾನು.
ಹಾ ಹಾ
ಬಟ್ ನಗರಸಭಾ ಒಳಗ ಹೋಗಿ ನಮ್ಮ ಸದಸ್ಯರ ಜೊತೆಗೂ ಕೂಡ ನಾನು ಮಾತಾಡಿದ್ದೀನಿ.
ಹ್ಮ್ ಹ್ಮ್
ಕಮಿಷನರ್ ಹೇಳಿದ್ರು ನನ್ನ ಮೇಲೆ ಕೇಸ್ ಮಾಡ್ತೀನಿ ಅಂತ ಹೇಳಿದ್ರು ಒನ್ ಟೈಮ್ ಅಲ್ಲಿ ಕಮಿಷನರ್, ನಗರಸಭಾ ಕಮಿಷನರ್.
ಯಾರು ಕಮಿಷನರ್ ಅವರ? ಓ ಹ್ಮ್ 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 ಏನ್ ಮಾಡಿದ್ರಿ ಕೇಸ್ ಮಾಡೋಂಥದ್ದು?
ಬಟ್ ಇದು ನನ್ನ ಮನಿ ಬಗ್ಗೆ ಅಲ್ಲ ನಾನು ಹೇಳ್ತಾ ಇದ್ದಿದ್ದು ಅವ್ರಿಗೆ.
ಹ್ಮ್ ಹ್ಮ್
ಇವಾಗ ಹಲವಾರು ಜ್ವರ ಬರ್ತಾ ಇದೆ, ರೋಗಾದಿಗಳಿದಾವೆ, ಏನು ಹಲವಾರು ಸಲ ಅವರಲ್ಲಿ ನಾನು ಭೇಟಿಯಾಗಿ ಬಂದಿದ್ದೆ.
Dengue ಜ್ವರನ ಬರತ್ತವ್ರಿಗೆ ಈಗಾಗ್ಲೇ ಸಾವಿರಾರು ಕೇಸ್ ಅದಾವ ಈಗ.
ಬಟ್ ನನ್ನ ಮೇಲೆ ಕೇಸ್ ಮಾಡ್ತೀನಿ ಅಂತ ಹೇಳಿದ್ರು,
ಆ ಸಮಸ್ಯೆ ಹೇಳಿದಕ್ ನಿಮ್ ಮೇಲೆ ಕೇಸ್ ಮಾಡ್ತಾರಂತ.
ಕೇಸ್ ಮಾಡ್ತೀನಿ ಅಂತ ಹೇಳಿ.
ವಿಚಿತ್ರ.
Very good very good very.
ಇದು ನಮ್ಮ Koppala ಅವ್ಯವಸ್ಥೆ. ವ್ಯವಸ್ಥೆ ವ್ಯವಸ್ಥೆ ವ್ಯವಸ್ಥೆ
ಹೊಡಿರಿ ಚಪ್ಪಾಳೆ, ಎಲ್ ಸಿಗ್ತಾರೆ ಇಂತ ಅಧಿಕಾರಿಗಳು, ಇಂತ ಜನ?
ಹಂಗಾಗಿ ಅದ್ರ ಬಗ್ಗೆ ನಾನು ಯಾವುದೇ ರೀತಿಲಿಂತ ಇದು ತಗೊಳ್ಳಿಲ್ಲ ಸರ್. ಸುಮಾರು ಒಂದು ಇಪ್ಪತ್ತು ವರ್ಷ ಆಯ್ತು ಸರ್ ನಾನು.
ಮತ್ತೆ ಅಲ್ರಿ, ನಿಮ್ಮ ಅಂಗಡಿ ಮುಂದೆನ ಇಷ್ಟು ಹೊಲಸ್ ಬಿದ್ದಿರುತ್ತ, ಇಷ್ಟು ನೊಣ, ಇಷ್ಟು
ಸರ್ ಸುಮಾರು ಸಲ ನಾನು ಹೋಗಿ ಬಂದಿದ್ದೀನಿ ಸರ್ ನಮ್ಮ ಸದಸ್ಯರ ಜೊತೆ,
ನೋಡ್ರಿ ಇಲ್ಲಿ
ಅದನ್ನ ಹೇಳಿದ ಕೇಸ್ ಮಾಡ್ತಾರಂತ.
ಬ್ರೋ, ಇದು ಒಂದೇ ಅಲ್ಲ
ಕೇಸ್ ಮಾಡ್ತೀನಿ ಅಂತ ಹೇಳಿ.
ಅಯ್ಯೋ ಪಾಪ.
ಬ್ರೋ, ಹದಿನಾರನೇ ವಾರ್ಡಲ್ಲಿ ನಮ್ ಜಿಮ್ ಹಿಂದ್ಗಡೆನೆ ಬಯಲು ಶೌಚಾಲಯ.
ಹ್ಮ್ ಹಾ ಹಾ
ಲಾಸ್ಟ್ ಟೈಮ್ ನೀವು ಒಂದ್ಸರಿ ಅದನ್ನ ನೀವು ಮಾಡಿದ್ರಿ, ಅದರ ಬಗ್ಗೆ ಯಾರು ಏನು ಕೇರ್ ತಗೊಂಡಿಲ್ಲ ಏನಾದ್ರು.
ಏ ಹೌದ್, ನಾನು ನ್ಯೂಸ್ ಮಾಡಿದ್ನಲ್ಲ. ಹಾ ಹೌದು ಮಾಡಿದ್ದೆ. ಏನು ಶೌಚಾಲಯ ಕಟ್ಸ್ಲಿಲ್ಲ.
ಹ್ಮ್
ಅದೇ ನಿನ್ನೆ ಎಲ್ಲ ಮಾನ್ಯ ಜನಪ್ರತಿನಿಧಿಗಳು ಆ ರುದ್ರಭೂಮಿಯಲ್ಲಿ ಭೂಮಿಯಲ್ಲಿ ಏನದು ಏನೋ ಮಾಡಿದಿರ್ತಾಳ್ರಿ ಶೌಚಾಲಯ ಅಲ್ ಬಿಡ್ರಿ, ಅದು ಶೌಚಾಲಯ ಅಂತ ಯಾರು ಹೇಳಿದ್ರು ರೀ?
ರುದ್ರಭೂಮಿಯಲ್ಲಿ ಒಂದು ಶೌಚಾಲಯ ಓಪನ್ ಮಾಡಿದ್ದಾರೆ, ಅಲ್ಲಿ ಸ್ವಚ್ಛತೆ ಕಾಪಾಡಕ್ಕೆ ಶೌಚಾಲಯ.
ಸರ್ ಅಲ್ಲಿ
ಒಂದೇ
ಅಲ್ರಿ,
ಅವಶ್ಯಕತೆ ಏನಿದೆ ಸರ್ ಅದು?
ನಿಮಿಷ
ಸ್ಮಶಾನದಲ್ಲಿ ಯಾರು ಶೌಚಾಲಯ ಮಾಡ್ತಾರ? ಅಲ್ಲ
ಸರ್ ಅದು ಅವಶ್ಯಕತೆ ಏನೈತೆ ಸರ್ ಅಲ್ಲಿ?
ನಾನ್ ತೋರಿಸ್ತೀನಿ
ಇಲ್ಲ, ಅದು ಕರೆಕ್ಟ್ ಆಗಿ ತಿಳ್ಕೊಳ್ರಿ. ಶೌಚಾಲಯ ಎಲ್ಲದ ಅದೇ ಹೆಂಗ್ ಹೇಳ್ತೀರಿ ನೀವು? ಸ್ಮಶಾನದಲ್ಲಿ ಶೌಚಾಲಯ ಮಾಡಕ್ಕಾಗತ್ತೆ ಯಾರಾದ್ರೂ ಹೋಗಿ?
ಒಂದೇ ನಿಮಿಷ.
ಸತ್ತ ಹೆಣಗಳು ಮಲಗ್ಬೋದಪ್ಪ ಅಲ್ಲಿ. ನೀವೇನ್ರಿ ಕಿರಣ್, ಸುಮ್ ಸುಮ್ನೆ ಜನ ನಂಬಿಡ್ತಾರಂತೆ.
ಹಾ, ಇಲ್ಲಿ ನೋಡಿ, ಪರಿಸರ ದಿನಾಚರಣೆ ಮತ್ತು ಶೌಚಾಲಯ ಕಟ್ಟಡ ಲೋಕಾರ್ಪಣೆ ಕಾರ್ಯಕ್ರಮ ನಗರದ ಮುಕ್ತಿಧಾಮದಲ್ಲಿ ಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರ ಪರಿಸರ ದಿನಾಚರಣೆ ನಿಮಿತ್ತ ಸಸಿ ನೆಡುವ ಕಾರ್ಯಕ್ರಮ ಹಾಗೂ ಶೌಚಾಲಯ ಕಟ್ಟಡ ಲೋಕಾರ್ಪಣೆ ಕಾರ್ಯಕ್ರಮ ಜನಪ್ರತಿನಿಧಿಗಳಿಂದ ನೆರವೇರಿತು.
ಓ ವೆರಿ ಗುಡ್, ಒಳ್ಳೆ ಕೆಲ್ಸ. ಹ್ಮ್, ಒಳ್ಳೆ ಕೆಲ್ಸ.
ಸಮಯ ಬೆಳಗ್ಗೆ ಹತ್ತು ಗಂಟೆಗೆ ರುದ್ರಭೂಮಿಯಲ್ಲಿ.
ಅಯ್ಯೋ, ಇದು ಹೌದಲ್ರಿ, ರುದ್ರಭೂಮಿ ಒಳಗಡೆ ಶೌಚಾಲಯ. ಬಾ ಬಾ ಬಾ, ನೀವ್ ಹೇಳೋ ಸತ್ಯ ಇದೆ, ನಾನು ಸುಳ್ಳು ಸುದ್ದಿ ಅನ್ಕೊಂಡ್ಬಿಟ್ಟಿದ್ದೆ. ಮತ್ತೆ ಈಗ ಜನ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾ ಹೆಂಗ ಈಗ?
ಸರ್? ಅಲ್ಲಿಂದ ಬರಲ್ಲ. ಯಾರಿಗೋ ಜ್ವರ ಬಂದ್ರೆ ಯಾರಿಗೆ ಇಂಜೆಕ್ಷನ್ ಮಾಡ್ದಂಗ ಆತ್ ಸರ್ ಇದು.
ಹ್ಮ್, ಎತ್ತಿಗ್ ಜ್ವರ ಬಂದ್ರೆ ಎಮ್ಮಿಗ್ ಬರೀ
ಬರೀ ಹಾಕ್ದಂಗ ಆತ್ ಸರ್ ಈಗ
ಎಮ್ಮೆ ಜ್ವರ ಈ
ಅಲ್ರಿ. ಇಷ್ಟು ಹೊಲಸು ಬಿದ್ದೈತ್ ರೋಡ್ನ್ಯಾಗ, ಆ ನಮನೆ ನಾಯಿ ಬಿದ್ದವು, ಏನೇನ ಬಿದ್ದ ಸತ್ತವು.
ಸರ್ ನೋಡ್ರಿ ಸರ್, ಇದೆಲ್ಲ ಹಾಳಾಗಿ ಹೋಗ್ಲಿ ಸರ್. ಇದು ರಾಷ್ಟ್ರಪಿತ ಐತ ಮಹಾತ್ಮ ಗಾಂಧಿ, ನಮ್ಮ
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರು.
ಮತ್ತೆ ಇಲ್ಲಿ ಇಲ್ಲಿ
ಹಾ ಹಾ.
ಅವ್ರ ಬಗ್ಗೆ ಇವ್ರಿಗೆ ಗೌರವ ಇಲ್ಲ ಅನ್ನೋದಾದ್ರೆ
ಎಚ್ಚರಿಕೆ, ಇಲ್ಲಿ ಯಾವುದೇ ಕಸ ತ್ಯಾಜ್ಯ ಹಾಕಬಾರದು, ಹಾಕಿದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದು.
ಮತ್ತೆ ಈ ಕಸ ಹಾಕಿದವ್ರ ವಿರುದ್ಧ
ಹಲವಾರು ಬಾರಿ ಹೇಳಿದೀನಿ, ಇದು ಶೌಚಾಲಯ ತೆಗೀರಿ, ಸ್ಕೂಲ್ ಇದೆ.
ಹಾ ಹಾ ಹಾ. ಮತ್ತೆ ನಾವು ಹಾ ಹಾ.
ಯಾಕಂದ್ರೆ ಒಳಗಡೆ ಹೋಗಲ್ಲ ಸರ್, ಅಲ್ಲಿ ಇಲ್ಲೇ ನಿಲ್ಸ್ಬಿಡ್ತಾರ.
ಸ್ವಚ್ಛ ಭಾರತ ಶ್ರೇಷ್ಠ ಭಾರತ. ಮತ್ತಲ್ಲಿ
ಅವು ಸಣ್ಣ ಸಣ್ಣ ಮಕ್ಕಳು ಬರ್ತಿರ್ತಾವ ಸರ್. ಹಲವಾರು ಹೇಳ್ಬಾರ್ದು ಸರ್ ಇಲ್ಲಿ ಈ ಸರ್ಕಲಿನ ಬಗ್ಗೆ.
ಅಲ್ಲ, ನಿಮ್ ಕೇಸ್ ಹಾಕ್ತಾರಂತಂದ್ರ ಮತ್ ನಮ್ಮ ಮೇಲೆ ಯಾವ್ದು ಹಾಕ್ತಾರ ನಮಗೂ ಭಯ ಆಗತ್ರಿ. ಏನಾದ್ರು ಇಂಥವ್ ವರದಿ ಮಾಡ್ಬೇಕಾ ಬೇಡ ಇನ್ ಮುಂದೆ ಹಾಗಾದ್ರೆ?
ಅದೇ ವಿಚಿತ್ರ ಘಟನೆ ಇಲ್ಲಿ.
ಅಲ್ಲ, ಒಂದು ಕಿರಣ್, ನಿಮ್ಮ ವಾರ್ಡಲ್ಲಿ ಇರ್ತಕ್ಕಂತ ಶೌಚ ಬಯಲು ಶೌಚ, ಮಹಿಳೆಯರು ಹೋಗ್ತಾ ಇದ್ರ ಪುರುಷರು ಹೋಗ್ತಾ ಇದ್ರ?
ಬಯಲು ಶೌಚಾಲಯ, ಮಹಿಳೆಯರು
ಅಲ್ಲಿ ಏನೂ ಕಟ್ಸಿಲ್ಲ.
ಏನು ಇಲ್ಲ.
ಮತ್ತೆ ಮತ್ತೆ ಇದು ಯಾವ್ದದು ಸ್ಮಶಾನದಲ್ಲಿ?
ರುದ್ರಭೂಮಿಯಲ್ಲಿ ಶೌಚಾಲಯ ಕಟ್ಟಡ,
ಹ್ಮ್, ಅದೇ ಏನದು ಶೌಚಾಲಯ ಕಟ್ಸಿದ್ ಯಾಕೆ? ನನಗೆ ಒಂದಕ್ಕೊಂದು ಲಿಂಕ್ ಇಲ್ಲ.
ಅದೇ ವಿಚಿತ್ರ.
ಬಟ್ ಇವ್ರು ಹೇಳಿದ್ದು, ಗುರುಗಳೇ ನಿಮ್ಮ ಹೆಸರು ಸಿದ್ಲಿಂಗಪ್ಪ ಅವ್ರು ಹೇಳಿದ್ದು, ಎತ್ತಿಗ್ ಜ್ವರ ಬಂದ್ರೆ ಎಮ್ಮಿಗ್ ಬರೆ ಹಾಕ್ತಾರ.
ಸಿದ್ಲಿಂಗಪ್ಪ ಕಮಲಾಪುರ ಅಂತ
ಹಾ, ಹಂಗಾಗಿದೆ
ಎಸ್, ಹೌದು.
ಅದ್ರ ಅವಶ್ಯಕತೆ ಅಲ್ಲಿ ಇಲ್ಲ, ಇಲ್ಲಿದೆ ಬಹಳ.
ಹ್ಮ್ ಹ್ಮ್
ಬಟ್ ರಾಷ್ಟ್ರಪಿತ ಐತ ಇಲ್ಲಿ ಮಾಡ್ಬೋದು ಇವ್ರು.
ಅಲ್ಲ ಸರ್, ಸತ್ತಲ್ಲೇ ಅಲ್ಲ
ರಾಷ್ಟ್ರಪಿತನಿಂದ
ಬಟ್ ಅದನ್ನ ಬಿಡ್ತಾರೆ, ಇಲ್ಲಿ ಬಿಡ್ತಾರೆ ಸರ್.
ಸರ್.
ಅದನ್ನ ಹೋಗಿ ಮಾಡೋದು ಏನ್ ಇದ್ದೈತಿ ಈಗ?
ಮೊನ್ನೆ ನನಗೂ ಹಂಗೆ ಆತ್ರಿ. ಒಬ್ಬ ರಿಪೋರ್ಟರ್ ಆಗಿ ನಾನು ಭಾಗ್ಯನಗರ ಪಟ್ಟಣ ಪಂಚಾಯತಿ ವ್ಯಾಪ್ತಿ ಒಳಗೆ ಒಂದು ವಾರ್ಡ್ ಹತ್ರ ಬಯಲು ಶೌಚಾಲಯ ಇದೆ, ಫುಲ್ಲು ಗಾಂಠಾಣ ಜಾಗ. ಅಲ್ಲಿ ಹೆಣ್ಮಕ್ಳೆಲ್ಲ ಲ್ಯಾಟ್ರಿನ್ ಹೋಗ್ತಾರೆ. ಪಾಪ ಅವ್ರವ್ರ ಜೀವನ, ಯಾಕಂದ್ರೆ ಇರದೇ ಇರ್ತಕ್ಕಂಥವ್ರು ಹೋಗ್ತಾರೆ, ಇದ್ದಂತವ್ರು ಮನ್ಯಾಗ ಟಾಯ್ಲೆಟ್ ರೂಮ್ ಕಟ್ಸ್ಕೊಂತಾರೆ. ಅದನ್ನ ನ್ಯೂಸ್ ಮಾಡಕ್ ಹೋದ್ರೆ ನನಗೆ ಪಟ್ಟಣ ಪಂಚಾಯತಿ ಕೆಲವು ಪುಣ್ಯಾತ್ಮರು ನನಗೆ ಹೆದರಿಸ್ಬಿಟ್ರು.
ಹೌದು
ಹೌದೌದು
ಈನಗ ಏನಾದ್ರು ಇದು ಇದೆನಾ, ಸೆನ್ಸ್ ಇದೆನಾ ನಿನಗೆ? ಬಡವ್ರು ಹೆಂಗೋ ಮಾಡ್ಕೊಂತಾರ ಬಿಡು ಅಂತಂತಾರ ಕೆಲವೊಬ್ರು. ಅಯ್ಯೋ ಆಯ್ತಪ್ಪ ನಮ್ ತಪ್ಪಾಯ್ತು. ಅದೇ ಬಡವ್ರಿಗೆ Dengue ಜ್ವರ ಬರಲ್ಲ, ಏನ್ ಸೌಕರ್ಯಕ್ಕೆ ಬರಂಗಿಲ್ಲ ಅಲ್ರಿ.
ಸರ್, ಎಲ್ಲರಿಗೂ ಬರುತ್ತೆ ಸರ್, ಇಂಥವ್ರಿಗೆ ಬರ್ತಾ ಇಂಥವ್ರಿಗೆ ಬರಲ್ಲ ಅಂತ ಹೇಳಿ ಬರ್ತದೆ ಸರ್.
ಆರೋಗ್ಯದ ಹಿತದೃಷ್ಟಿಯಿಂದ ಸ್ವಚ್ಛ ಭಾರತ ಅಂತಂದ್ ನಾವು ಕಸ್ಬರ್ಗಿ ಹಿಡಿಬೇಕು, ಇನ್ ಕಸ್ಬರ್ಗಿ ಹಿಡಿದಾರ ಇವತ್ತು ಸ್ಟ್ಯಾಚ್ಯೂ ಮಾಡಿ ನಿಂದಿರ್ಸ್ಬೇಕು, ಗೊತ್ತಾಗ್ತಿಲ್ಲ. ಕಿರಣ್, ಇವತ್ತು ನಾನು ವಿಚಾರಕ್ಕೆ ಹಾ ಹ್ಮ್ ನಗರಸಭೆ ಕೊಟ್ಟಿದ್ರ?
ಸರ್, ನಗರಸಭೆಗೆ ನಾನೊಂದು ಲೆಟರ್ ಕೊಟ್ಟಿದ್ದು ಉಂಟು
ಯಾವಾಗ ಕೊಟ್ಟಿದ್ರಿ?
ಮಾನ್ಯ ಪೌರಾಯುಕ್ತರಿಗೆ.
ಹ್ಮ್
ಆ ಲೆಟರ್ ತೋರಿಸ್ತೀನಿ ನಿಮ್ಗೆ.
ಹಾ ಹಾ ಏನಂತ ಕೊಟ್ಟಿದ್ರಿ ಕಿರಣ್?
ಬಯಲು ಶೌಚಾಲಯ ತೆಗೆಯೋದ್ರ ಬಗ್ಗೆ.
ಓ, ಏನಾಯ್ತು, ತೆಗೆದ್ರ? ಈಗ ಅದೇ ಅಲ್ಲ, ಈಗ ಹೇಳಿದ್ದ ಅದೇ ವಿಚಾರ.
ಇಲ್ಲ ಸರ್, ಅದನ್ನೇ ಹೇಳ್ತಿದ್ದೀನಲ್ಲ ಇವಾಗ.
ತೆಗಿಲಿಲ್ಲ ಹಂಗಂದ್ರೆ ಮತ್ತೆ ಹೆಂಗ್ರಿ ಹಿಂಗಾದ್ರೆ?
ಹಾ ಹಾ
ಮತ್ತೆ ನಿಮ್ ಮೇಲೆ ಕೇಸ್ ಮಾಡಿ ಗಿಡರು. ಯಾವ್ದಕ್ಕೂ ಯಾವುದೇ ಅಧಿಕಾರಿಗಳ ವಿರುದ್ಧ ಅಥವಾ ಯಾವುದೇ ಸಾಮಾಜಿಕ ಕಾಳಜಿ ಇಟ್ಕೊಂಡು ಎಲ್ಲಿ ನ್ಯಾಯಕ್ಕೋಸ್ಕರ ಹೋರಾಡ್ಬಿಡಿ, ನಿಮ್ ಮೇಲೆ ಕೇಸ್ ಮಾಡ್ತಾರೆ ಇವರು. ಯಾರು ಸಿದ್ಲಿಂಗಪ್ಪ ಅವ್ರು ಹೇಳಿದ್ರು, ಅವ್ರ ಅನುಭವ ನನಗೂ ಭಯ ಆಗ್ತಾ ಇದೆ. ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಕಸ ಮತ್ತು ಕಸದ ವಿಲೇವಾರಿ ಬಗ್ಗೆ ತಾವು ಗಮನಕ್ಕೆ ತೆಗೆದುಕೊಳ್ಬೇಕು. ಮತ್ತು ಎಲ್ಲೋ ಅವಶ್ಯಕತೆ ಇಲ್ಲದೆ ಇರೋ ಸ್ಥಳದಲ್ಲಿ ಶೌಚಾಲಯ ಕಟ್ಸೋ ಬದಲು ಎಷ್ಟೋ ಸಾವಿರಾರು ಜನ ಜೀವನ ಮಾಡ್ತಕ್ಕಂತ ಏನ್ ಬಯಲ್ ಶೌಚಾಲಯ ಮಾಡ್ತಾ ಇದಾರೆ, ಆ ಭಾಗಗಳಲ್ಲಿ ಶೌಚಾಲಯ ಕಟ್ಸಿದ್ರೆ ಇವತ್ತು ಈ Dengue ಜ್ವರನೂ ಬರಲ್ಲ. ಅಥವಾ Dengue ಜ್ವರಕ್ಕೋಸ್ಕರ ದಯವಿಟ್ಟು ಜವಾಬ್ದಾರಿ ತಗೊಳ್ರಿ ಅಂತ ಯಾವುದೇ ಸರ್ಕಾರದಿಂದ ಅಧಿಕೃತ ಘೋಷಣೆ ಕೂಗೋಕ್ಕೂ ಅವಕಾಶಗಳು ಇರಲ್ಲ.
ಅಲಾರನು ಬರಲ್ಲ.
ಸೊ ಜನರು ಆರೋಗ್ಯವಾಗಿರ್ಬೇಕಂದ್ರೆ ಜನರಿಗೆ ಏನ್ ಬೇಕಪ್ಪ, ಮೂಲಭೂತ ಸೌಲಭ್ಯಗಳು ಬೇಕು, ಅದನ್ನ ಮಾಡಿಸ್ಕೊಡ್ಬೇಕಂತ ಮನವಿ ಮಾಡ್ತಾ ಇದ್ದೇನೆ. Thank you.